ಈ ಹೋಟ್ಲಲ್ಲಿ ಇರೋ ಗಂಟ ಯಾರು ನೊಂದು ಬರ್ತಾರೋ ಅವ್ರಿಗೆ ಅಟ್ಲೀಸ್ಟು ಅಮೌಂಟ್ ತಗೊಳ್ದೇ ನಾನು ಊಟ ಹಾಕಿ ಪ್ರೀತಿಯಿಂದ ಒಂದೆರಡು ಮಾತಾಡಿ ಇದನ್ನು ಕಂಟಿನ್ಯೂ ಮಾಡ್ಕೋಗ್ಬೇಕಂತ ನಂಗೆ ತುಂಬ ಆಸೆ ಇದೆ.
So hi hello everyone, welcome back to Thaja Street Food. ನಾ ಇವತ್ತು ಯೂನಿವರ್ಸಿಟಿ ಮರಿಯಪ್ಪನ ಪಾಳ್ಯ ಹತ್ರ ಬಂದಿದ್ದೀವಿ. ಇಲ್ಲಿ ಒಂದು ನಾಟಿ ಸ್ಟೈಲ್ ಒಂಥರ ಅಥೆಂಟಿಕ್ ಆಗಿರುವಂಥ ಒಂದು ಹಿಡನ್ ಜೆಮ್ ಅಂತಾನೆ ಹೇಳ್ಬೋದು, ರಾಜಣ್ಣ ನಾನ್ ವೆಜ್ ಹೋಟೆಲ್ ಅಂತ ಹೇಳ್ಬಿಟ್ಟು. ಸೊ ಇದು ಒಂಥರ ಹೆಂಗೆ ಅಂದ್ರೆ ಯಾರಿಗೂ ಅಷ್ಟೊಂದು ಗೊತ್ತೇ ಇರಲ್ಲ, ಗೊತ್ತಿಲ್ಲ. ಸುತ್ತಮುತ್ತ ಪಿ ಜಿಗಳು ಸ್ಟೂಡೆಂಟ್ಗಳು ಜಾಸ್ತಿ ಇದ್ದಾರೆ, ಯೂನಿವರ್ಸಿಟಿ ಸ್ಟೂಡೆಂಟ್ಗಳೆಲ್ಲ ಇದಾರಲ್ಲ, ಸಿಕ್ಕಾಪಟ್ಟೆ ಬಂದು ತಿನ್ಕೊಂಡು ಹೋಗ್ತಾರಂತೆ, ಪಾರ್ಸಲ್ ತಗೊಂಡು ಹೋಗ್ತಾರಂತೆ. ನಾಟಿ ಸ್ಟೈಲ್ ಅಂತೆ, ಯಾವುದೇ ಕೆಮಿಕಲ್ ಯೂಸ್ ಮಾಡ್ದೇನೆ, ಕಲರ್ ಯೂಸ್ ಮಾಡ್ದೇನೆ ಕಬಾಬ್ ಕೊಡ್ತಾರಂತೆ. ಆಮೇಲೆ ನಾಟಿ ಸ್ಟೈಲ್ ಮಸಾಲ ಹಾಕಿ ಬಿರಿಯಾನಿ ಮಾಡ್ತಾರಂತೆ, ಚಿಕನ್ ಫ್ರೈ, ಇನ್ನೂ ಏನೇನೋ ಐಟಮ್ ಇದೆ. ಸೊ ಬನ್ನಿ ಹೋಗೋಣ, ಇವತ್ತು ಮಧ್ಯಾಹ್ನದ ಊಟ ನಾನ್ ವೆಜ್ ಊಟ ಇಲ್ಲ.
University Mariyappana Palya bus stop ಹತ್ರ ರಾಜಣ್ಣ ನಾಟಿ ಸ್ಟೈಲ್ ಅಂತ ಹೋಟೆಲ್ ಇದೆ. ನಾನು ನಮ್ಮ ಯಜಮಾನ್ರು ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ನಾವಿಬ್ಬರೇ kushka, biryani, leg kebab, liver fry, chicken fry, chilli ಆ ಥರ ಎಲ್ಲ ಸಿಗುತ್ತೆ. ಎಲ್ಲ ನಾಟಿ ಸ್ಟೈಲಲ್ಲೇ ಮಾಡ್ತೀವಿ. ಮತ್ತು ಹಾಫ್ ಬಿರಿಯಾನಿನೂ ಸಿಗುತ್ತೆ ಫಿಫ್ಟಿ ರುಪೀಸ್ಗೆ, ಐವತ್ತು ರೂಪಾಯಿ.
ಹಾಫ್ ಬಿರಿಯಾನಿ ಫಿಫ್ಟಿ ಇರುತ್ತೆ, ಫುಲ್ ಬಿರಿಯಾನಿ ಹಂಡ್ರೆಡ್ ರುಪೀಸ್ ಇರುತ್ತೆ.
ಹ್ಞೂ ಫುಲ್ ಹ್ಞೂ ಬಟ್ ಇಲ್ಲಿ ಸ್ಟೂಡೆಂಟ್ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಅಮೌಂಟ್ಗಳೆಲ್ಲ ಜಾಸ್ತಿ ಇರಲ್ಲ ಅಂದ್ಬಿಟ್ಟು ಅವ್ರಿಗೂ ಯೂಸ್ ಆಗಲಿ ಸ್ಟೂಡೆಂಟ್ಗಳಿಗೆ ಅಂದ್ಬಿಟ್ಟು ಅವ್ರಿಗೋಸ್ಕರನೇ ಮೂವತ್ತು ರೂಪಾಯಿ ಕುಷ್ಕ ಇರ್ಬೋದು, ಮತ್ತು ಹಾಫ್ ಬಿರಿಯಾನಿ ಐವತ್ತು ರೂಪಾಯಿಗೆ ಇರ್ಬೋದು, ಮತ್ತು ಅದ್ರ ಜೊತೆ ಒಂದು ಒಂದು ಪೀಸು ಎರಡು ಪೀಸು ಆ್ಯಡ್ ಮಾಡಿಕೊಡೋಂಥದ್ದನ್ನು ನಾವು ಮಾಡ್ತೀವಿ, ಯಾಕೆಂದರೆ ಟೇಸ್ಟ್ ಮಾಡಲಿ ಅಂತ.
ನಾಲ್ಕು ಪೀಸು ಒಂದು ಮೊಟ್ಟೆ ಇರುತ್ತೆ. ಕಸ್ಟಮರು ಎಲ್ಲ ರೀತಿ ಇಷ್ಟಪಡೋ ಥರ ಕೊಡ್ತೀವಿ.
ಮತ್ತು ಚಿಲ್ಲಿ ಚಿಕನ್ ಇದೆ, ಚಿಕನ್ ಫ್ರೈ ಇದೆ, ಲಿವರ್ ಫ್ರೈ ಇದೆ. ಬಟ್ ಎಲ್ಲ ಆವತ್ತಿನ ದಿನದ್ದೇ ತಂದು ಫ್ರೆಶ್ಶಾಗಿ ಮಾಡೋ ಅಂಥದ್ದು ಇದೆಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಬಿರಿಯಾನಿ ಮಸಾಲ ನಾವು ಔಟ್ಸೈಡಿಂದ ಯಾವುದೇ ರೀತಿ ಅಂಗಡೀಲಿ ಯೂಸ್ ಮಾಡಲ್ಲ. ನಾವು ಸೊಪ್ಪು ಪ್ರತಿಯೊಂದು ಇಪ್ಪತ್ತೊಂದು ಐಟಮ್ ಇರುತ್ತೆ, ಅದೆಲ್ಲ ನಾವು ತರಿಸಿ ಒಣಗಿಸಿ ರುಬ್ಬಿಸಿ ಅದನ್ನು ಜರಡಿ ಮಾಡಿ ಇಡೋಂಥದ್ದು. ಮತ್ತು ಕಬಾಬ್ ಪೌಡ್ರನ್ನೂ ಅಷ್ಟೇ ನಾವು ಅಂಗಡಿಯಿಂದ ತರಲ್ಲ. ನಮ್ಮ ಯಜಮಾನ್ರು ಏನಿರ್ತಾರೆ ಅವರೇ ಇಲ್ಲಿ ಅವರು ಸ್ವಇಚ್ಛೆಯಿಂದ ಅದನ್ನು ತಯಾರು ಮಾಡಿ ಕಬಾಬ್ನ ನಾವು ರೆಡಿ ಮಾಡ್ತೀವಿ. ಬನ್ನಿ ಒಂದು ಸರಿ ಟೇಸ್ಟ್ ಮಾಡಿ ಅಂತ ನಾನು ಬೋರ್ಡನ್ನು ಹಾಕಿಸ್ತಿದ್ದೀನಿ. ಯಾಕೆಂದರೆ ಕೆಲವ್ರಿಗೆ ಡೌಟ್ ಇರುತ್ತೆ, ಬಟ್ ಇಲ್ಲಿ ಹೋಗ್ತೀವಪ್ಪ ತಿಂತೀವಿ, ದುಡ್ಡು ವೇಸ್ಟ್ ಆಗುತ್ತೆ, ಬಟ್ ಟೇಸ್ಟ್ ಹೆಂಗಿರ್ಬೋದು ಅನ್ನೋದೊಂದು ನಿಮಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ನೋಡೋಂಥದ್ದೊಂದು ಇರುತ್ತೆ, ಡೌಟ್ ಇರುತ್ತೆ. ಬಟ್ ಅದಕ್ಕೆ ನಾನು ಏನಂದರೆ ನೀವು ಐವತ್ತು ರೂಪಾಯಿ ಖರ್ಚು ಮಾಡಿದ್ರು ನಮ್ಮ ಹೋಟ್ಲಲ್ಲಿ ಪಾಪ ನೀವು ಐವತ್ತು ರೂಪಾಯಿ ವೇಸ್ಟ್ ಆಯ್ತಲ್ಲ ಅಂತ ಫೀಲ್ ಇರಬಾರ್ದು. ಐವತ್ತು ರೂಪಾಯಿ ಹೊಟ್ಟೆ ತುಂಬಿತು, ನಮ್ಗೆ ಯೂಸ್ ಆಯಿತು, ಒಂದು ಒಳ್ಳೆ ಫುಡ್ ತಿಂದು ಅನ್ನೋದು ನಿಮಗೂ ಆಸೆ ಇರಬೇಕು. ನಮ್ಮಲ್ಲಿ ಇಬ್ಬರಲ್ಲಿ ಏನಂದರೆ ಒಂದು ಚಿಕ್ಕ ಆಸೆ ಏನಂದರೆ, ಎನ್ ವಯಸ್ಸಾದವ್ರಿಗೆ ಆಗಲಿ, ಚಿಕ್ಕವ್ರಿಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ ಒಂದು ಎಲ್ತಿ ಫುಡ್ ಕೊಡ್ಬೇಕನ್ನೋದು ನನ್ನ ಆಸೆ. ಅಡುಗೆ ಎಲ್ಲ ಇಲ್ಲೇ ಮಾಡ್ತೀವಿ.
ಎಲ್ಲ ಇಲ್ಲೇ
ಹಂಗಾಗಿ ಆಮೇಲೆ ಕೆಲವು ಇವಾಗ ಪಿ ಜಿ ಸ್ಟೂಡೆಂಟ್ಗಳು ಬರ್ತಾರೆ, ಅವ್ರಿಗೂ ಅನಿಸುತ್ತೆ, ಅಯ್ಯೋ ನಮ್ಮ ಮಗು ಬೆಂಗಳೂರಲ್ಲಿ ಒಂದು ಜಾಬ್ ಮಾಡ್ತಾಯಿದೆ, ಇಲ್ಲ ಟ್ರೈನಿಂಗ್ಸ್ ಮಾಡ್ತಾಯಿದೆ, ಬಟ್ ಓದ್ತಾ ಇದೆ, ನನ್ನ ಮಗು ಎಲ್ತ್ ಏನಾಗಾಯ್ತು ಅಂತ. ಬಟ್ ಅವರು ಒಂದು ಹೇಳ್ತಾರೆ, ಅಮ್ಮ ಅಕ್ಕ ಹೋಟ್ಲು ಕುಷ್ಕ ಇರ್ಬೋದು, ಏನೇ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ ಅಮ್ಮ, ನಿಮ್ಮ ಥರನೇ ಮಾಡಿರೋ ಥರ ಅಡುಗೆ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಅದು ನಂಗೆ ಖುಷಿ ಆಗುತ್ತೆ. ಅವರೆಲ್ಲ ನನ್ನ ಅಮ್ಮ ಅಂತ ಕರೀತಾರೆ. ಏನಕ್ಕೆ ಈ ಥರ ಅಮ್ಮ ಅಂದರೆ ಟೇಸ್ಟಿಯಾಗಿರುತ್ತೆ, ಅಮ್ಮ ಮಾಡಿರೋ ಥರ ಅಡುಗೆನೇ ಆ ಥರ ಇರುತ್ತೆ ಅಂದ್ಬಿಟ್ಟು ಅವರೆಲ್ಲ ಬಂದು ಅಕ್ಕ ಅಂತಾರೆ, ಅಮ್ಮ ಅಂತಾರೆ. ನಂಗೆ ಅದು ಖುಷಿ ಆಗುತ್ತೆ. ನಾವು ಎಲ್ತಿಯಾಗಿ ಒಂದು ಫುಡ್ಡು ರೆಡಿ ಮಾಡಿ ಅವ್ರಿಗೆ ಕೊಡೋದ್ರಿಂದ ನಾನು ಅಮ್ಮ ಅನ್ಸ್ಕೋತಾ ಇರ್ಬೋದು, ಅಕ್ಕ ಅನ್ಸ್ಕೋತಾ ಇರ್ಬೋದು ಅಂತ ತುಂಬ ಖುಷಿಯಾಗುತ್ತೆ. ಈ ಹೋಟ್ಲಲ್ಲಿ ಇರೋ ಗಂಟ ಯಾರು ನೊಂದು ಬರ್ತಾರೋ ಅವ್ರಿಗೆ ಅಟ್ಲೀಸ್ಟು ಅಮೌಂಟ್ ತೊಗೊಳ್ದೇ ನಾನು ಊಟ ಹಾಕಿ ಪ್ರೀತಿಯಿಂದ ಒಂದೆರಡು ಮಾತಾಡಿ ಅವ್ರಿಗೆ ಅಣ್ಣನ ಅಣ್ಣನ ಸ್ಥಾನದಲ್ಲಿದ್ದವ್ರಿಗೆ ತಂಗಿನೋ, ತಮ್ಮನ ಸ್ಥಾನದಲ್ಲಿದ್ದವ್ರಿಗೆ ಅಕ್ಕನೋ, ಇಲ್ಲ ಏಜ್ ಆದವ್ರಿಗೆ ಒಂದು ಮಗಳು ರೀತಿನೋ, ನಾನು ಇದೇ ರೀತಿ ನಾವು ಇರೋ ಗಂಟ ಇದೇ ಥರ ನಾವು ಮ ಇದನ್ನು ಕಂಟಿನ್ಯೂ ಮಾಡ್ಕೋಗ್ಬೇಕಂತ ನಂಗೆ ತುಂಬ ಆಸೆ ಇದೆ.
ಯಾವ್ದು ಇಲ್ಲಿ ಜಾಸ್ತಿ ಮೂವ್ಮೆಂಟ್
ಸರ್ ನಮ್ಮದು famous biryani, kebab, chilli chicken, liver fry ಇದೇ ಜಾಸ್ತಿ ಫೇಮಸ್.
ಜಾಸ್ತಿ ಹ್ಞೂ
ಸ್ಪೈಸಿ ಬೇಕು ಅಂದವ್ರಿಗೆ ಚಿಲ್ಲಿ ತುಂಬ ಇಷ್ಟಪಡ್ತಾರೆ.
ಹ್ಞೂ ಬ
ಇಷ್ಟು ಐಟಮ್ ಚೆನ್ನಾಗಿ.
ಕಬಾಬ್ ಕಲರ್ ಕೂಡ ಇಲ್ಲ.
ಕಲರ್ ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡ್ರು ಯೂಸ್ ಮಾಡಲ್ಲ, ಮತ್ತು ಫಾರಮ್ ಕೊತ್ತಂಬರಿ ಆ ಥರ ಏನು ಯೂಸ್ ಮಾಡಲ್ಲ ಎಲ್ಲ.
ಕಲರ್ ಹಾಕ್ತಿಲ್ಲ ಸರ್, ಕಲರ್ ಯೂಸ್ ಮಾಡಂಗಿಲ್ಲ ಅಂತ ಇಷ್ಟಪಡಲ್ಲ. ಕಲರು ಯೂಸ್ ಮಾಡಲ್ಲ ಅಂದ್ಬಿಟ್ಟು ಇಷ್ಟಪಟ್ಕೊಂಡು ಜನ ಜಾಸ್ತಿ ತಗೋ ಹೋಗ್ತಾರೆ ಕಬಾಬು.
ಹ್ಞೂ
ಹ್ಮ್ ಹ್ಮ್ ಬಿರಿಯಾನಿ ಯಾವ ಸ್ಟೈಲ್?
ಅದರಿಂದ ತುಂಬ ನಾಟಿ ಸ್ಟೈಲ್ ಅಣ್ಣ, ಗ್ರೀನ್ ಗ್ರೀನ್ ಸ್ಟೈಲು, ನಾಟಿ ಸ್ಟೈಲ್, ಗೌಡ್ರ ಸ್ಟೈಲು.
ನಾಟಿ ಸ್ಟೈಲ್ ಅದು ಸೊಪ್ಪೆಲ್ಲ ಗ್ರೀನ್ ಬರುತ್ತೆ ಅದು ಫುಲ್ಲು, ಯಾವುದೇ ರೀತಿ ಕಲರ್ ಏನೂ ಇರಲ್ಲ.
ನಾವು ಗೌಡ್ರಂದ್ರೆ ಗೌಡ್ರ ಸ್ಟೈಲೇ ಮಾಡೋದು.
ಗೌಡ್ರ ಸ್ಟೈಲಾಗೆ ಮಾಡ್ತಿರೋದು ಎಲ್ಲ. ಅದೇ ಹೇಳ್ತಾ ಇಲ್ವ, ಕೊತ್ತಂಬರಿ, ಕರಿಬೇವು, ಪುದೀನ.
ಹಾಲು ಮೊಸರು ಗೋಡಂಬಿ ಎಲ್ಲ ರುಬ್ಬಾಕಿ ಚೆನ್ನಾಗಿ ನೀಟಾಗಿ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ Mariyappana Palya, university Mariyappana Palya bus stop ಹತ್ತಿರ ರಾಜಣ್ಣ ನಾಟಿ ಸ್ಟೈಲ್ ಅಂತ.
ಹಾಂ
ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಂದ ನೈಟು ಹೇಳೋಕ್ಕಾಗಲ್ಲ, ಒಂದೊಂದು ಟೈಮು ಬೇಗನೆ ಖಾಲಿ ಆಗುತ್ತೆ, ಇಲ್ಲ ಒಂದು ಲೆವೆನ್ ಓ ಕ್ಲಾಕ್ವರೆಗೂ ಸಿಗುತ್ತೆ, ಒಂದೊಂದು ಸತಿ nine o'clock ten o'clock ಹಂಗೆ ಒಂದೊಂದು ಟೈಮಿಂಗ್ಸ್ ಇರುತ್ತೆ. ಒಟ್ಟು ಏನಿದ್ರು ನೈಟು ಲೆವೆನ್ ಒಳಗಡೆನೆ ಕ್ಲೋಸ್ ಆಗುತ್ತೆ. ಹ್ಞೂ
ನೋಡಿ, ಈ ಥರ ಎಲ್ಲ ಒಣಗಿಸಿ ಈ ಥರ ಪೌಡ್ರ್ ಮಾಡಿ ಸರ್, ಇಲ್ಲ ಅಂದರೆ ಟ್ವೆಂಟಿ ಡೇಸು ಇಲ್ಲ ಟೆನ್ ಡೇಸ್ ಬರುತ್ತೆ ಇದು.
ಹ್ಮ್ ಗಮ್ಮಂತಿದೆ.
ಹ್ಞೂ.
ಹಾಂ, ತುಂಬ ಗಮ್ ಅಂತ ಸ್ಮೆಲ್ ಬರುತ್ತೆ. ಅಷ್ಟು ದೂರ ಒಗ್ಗರಣೆಗೆ ಒಂದು ಸ್ವಲ್ಪ ಪೌಡ್ರ್ ಹಾಕ್ತಾ ಇದ್ದಂಗೆ ಸ್ಮೆಲ್ ಜಾಸ್ತಿ ಬಂದ್ಬಿಡುತ್ತೆ. ಆವಾಗ ಏನು ಗಮ್ ಅಂತ ಇದೆ ಅಂತ ಜನ ಸ್ವಲ್ಪ ಅಟ್ರಾಕ್ಷನ್ ಬರ್ತಾರೆ. ಇದೆಲ್ಲ ಬಾಣಲಿಲಿ ಹುರ್ಕೊಂಡು ಮಸಾಲೆ ಎಲ್ಲ ಫುಲ್ಲು ಟೋಟಲು ಒಂದು ಹತ್ತು ಐಟಮು. ಈ gravy item, chicken chops gravy item ಇದು ಬಿರಿಯಾನಿಗೆ ತುಂಬ ಇಷ್ಟಪಡ್ತಾರೆ ಇದು. ಇದನ್ನೆಲ್ಲ ಹುರಿದು ಈ ಥರ ಚ ಚೆನ್ನಾಗಿ ಬೇಯಿಸ್ಕೊಬಿಟ್ಟು ಇನ್ನು ಫುಲ್ಲಾಗಿ ನೀರು ಹಾಕ್ತೀವಿ.
ಪೇಸ್ಟ್
ಬಿಸಿನೀರು ಬಿಸಿನೀರು ಹಾಕಿ ತೆಳ್ಳು ಮಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ಟು ಒಂದು ಅರ್ಧ ಗಂಟೆ ಪ್ಲೇಟ್ ಮುಚ್ಬಿಟ್ಟು ಬಿಟ್ಬಿಡ್ತೀವಿ. ಎಲ್ಲ ಆಯಿಲ್ ಬಿಟ್ಕೊಂಡಂಗೆ ನೀಟಾಗಿ ಗಮ್ಮಂತ ಸ್ಮೆಲ್ ಬರುತ್ತೆ. ಆವಾಗ ಆಫ್ ಮಾಡ್ತೀವಿ. ಕೇಳಿದವ್ರಿಗೆ ಬಿರಿಯಾನಿ ಜೊತೆ ಇದನ್ನು ಹಾಕ್ಕೊಡ್ತೀವಿ. ಇದು ಬಂದು ಲಿವರ್ ಫ್ರೈ, ಇದು ತುಂಬ ಇಷ್ಟಪಡ್ತಾರೆ, ಇದು ತುಂಬ ಇಷ್ಟಪಡ್ತಾರೆ. ಮತ್ತು ಇದು ಬಂದು ಚಿಲ್ಲಿ ಚಿಕನ್ನು, ಆಂಧ್ರ ಸ್ಟೈಲು, ಸಖತ್ತಾಗಿರುತ್ತೆ ತಿನ್ನೋಕ್ಕೆ, ಸ್ಪೈಸಿಯಾಗಿರುತ್ತೆ.
ಖಾರ ಇದೆಯಾ?
ಹ್ಞೂ, ಖಾರ ಇದೆ. ಖಾರ ಇರಬೇಕಾ ಬೇಡವಾ?
ಇರ್ಲಿ ಬಿಡಿ, ಇನ್ನೇನು ಮಾಡೋದು, ನೀವು ಬೇಡ ಅಂದ್ರೆ ಏನು ಮಾಡ್ತೀರಿ ಈಗ?
ಸ್ಪೈಸಿ ಚಿಲ್ಲಿ ಅಂದರೆ ಸ್ವಲ್ಪ ಖಾರವಾಗಿರುತ್ತೆ.
ಇದು ಆಫಾ?
ಆಫ್ ಇಲ್ಲ, ಸುಮ್ಮನೆ ನಿಮ್ಗೆ ಟೇಸ್ಟ್ಗೆ ಹಾಕಿದ್ದೀನಿ. ಇಲ್ಲ, ಆಫ್ ಆಫ್ ಹಾಕ್ಬಿಡ್ಲಾ?
ನಮ್ಗೆ ಟೇಸ್ಟ್ ಹಾಕಿದ್ದೀರಾ? ಆಫ್ ಹಾಕ್ಬಿಡಿ, ಚೆನ್ನಾಗಿದ್ರ ಇದೆ. ಸಾಕಾಗಿಲ್ಲ ಅಂದ್ರೆ ಏನು ಮಾಡೋದು ಆಮೇಲೆ?
ಹೌದು, ತಿನ್ನಿ, ಬೇಕು ಅಂದ್ರೆ ಹಾಕ್ಕೊಡೋಣ.
ವಿಡಿಯೋ ನೋಡಿದಾಗ ಪೀಸ್ ಕಮ್ಮಿ ಅನ್ಕೋತಾರ ಅಂತ.
ಇದು ಆಫ್ ಆಯ್ತು.
ಇಲ್ಲ, ನೀವು ರೆಗ್ಯುಲರಾಗಿ ಜನಕ್ಕೆ ಎಷ್ಟು ಕೊಡ್ತೀರಾ ಅಷ್ಟೇ ಕೊಡಿ.
ಓಕೆ ಓಕೆ, ಎರಡು ಆಫ್ ಆಫ್ ಹಾಕಿ.
ಓಕೆ, ಹೆಂಗಿದೆ ನೋಡಿ ಕಬಾಬು, ಗರ್ಗರಿಯಾಗಿದೆ ಮೇಲ್ಗಡೆ, ಆಮೇಲೆ ಕಲರ್ ಇಲ್ಲ. ಸೊ ಕೋಟಿಂಗು ಅಷ್ಟೇ ಮೇಲ್ಗಡೆ ಜಾಸ್ತಿ ಕಾಣಲ್ಲ ನಿಮಗೆ. ಯಾವುದೇ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಮಾಡ್ತಾರಲ್ಲ ಆ ಥರ ನೀಟಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ರೆ, ಕೋಟಿಂಗ್ ಜಾಸ್ತಿ ಇಲ್ಲ. ಪೀಸ್ ನೋಡಿ ಹೆಂಗಿದೆ ಅಂತ, ಚೆನ್ನಾಗಿದೆ ಪೀಸ್, ಸಖತ್ತಾಗಿದೆ, ಜ್ಯೂಸಿಯಾಗಿದೆ ಪೀಸ್ ಮಾತ್ರ. ಒಳಗಡೆ ಎಲ್ಲ ಪೀಸು. ಇದು ಅರವತ್ತು ರೂಪಾಯಿ ಇಷ್ಟು ಪೀಸು, ಒಂದು ಆರು ಏಳು ಪೀಸ್ ಕೊಡ್ತಾರೆ ಅರವತ್ತು ರೂಪಾಯಿ. ತಿನ್ಬಿಡೋಣ. ಆಹಾ, ಮೇಲ್ಗಡೆ ಚಾಟ್ ಮಸಾಲ ಉದುರಿಸಿರ್ತಾರೆ, ಆ ಸ್ಪ್ರಿಂಕಲ್ ಮಾಡಿರೋವಂಥ ಒಂದು ಟೇಸ್ಟು ಚಾಟ್ ಮಸಾಲದು ಸಖತ್ತಾಗಿ ಸಿಗುತ್ತೆ. ಆಮೇಲೆ ಇವರು ಇವ್ರು ಯೂಸ್ ಮಾಡಿರೋ ಅಷ್ಟೇ ಸೇಮ್, ಇವರೇ ಒಂದು ಮಸಾಲ ಯೂಸ್ ಮಾಡಿರೋದು ಕಬಾಬ್ಗೆ, ಅಂಗಡಿ ಅಂತಂದಿಲ್ಲ. ಮೇಲ್ಗಡೆ ಜಾಸ್ತಿ ಕೋಟಿಂಗ್ ಅನ್ಸಲ್ಲ, ಬಟ್ ರುಚಿ ಇದೆ. ಮಾಂಸ ಮಾತ್ರ ಜ್ಯೂಸಿ ಆಗಿದೆ. ಕಬಾಬ್ಗೆ ಅಲ್ಲಲ್ಲಿ ಕರ್ಬೇವೆಲ್ಲ ಸಿಗುತ್ತೆ, ಕರ್ಬೇವೆಲ್ಲ ಜಾಸ್ತಿ ಹಾಕಿದ್ದಾರೆ ಮಸಾಲೆಗೆ. ಆಮೇಲೆ ಇವ್ರದ್ದು ಸ್ಪೆಷಲ್ ಏನಂದರೆ ಇಲ್ಲಿನ ಗ್ರೀನ್ ಚಟ್ನಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬೇಜಾನ್ ಮಸಾಲೆ ಎಲ್ಲ ಹೋಗಿದೆ ಇದರಲ್ಲಿ. ಆ ಹ್ಞೂ ಆ ಆ ಪುದೀನ ಆಮೇಲೆ ಹಸಿಮೆಣ್ಸಿನ್ಕಾಯಿದು ಟೇಸ್ಟು, ಹುರ್ಗಡ್ಲೆ ಹಾಕಿದೆ ಅದ್ರ ಜೊತೆ ಅದ್ರದ್ದು ಅದ್ರ ಟೇಸ್ಟ್ ಸಿಗುತ್ತೆ. ಸ್ಪೈಸಿ ಇದೆ, ಬಟ್ ರುಚಿ ರುಚಿಯಾಗಿದೆ ಮಾತ್ರ. ಇದಕ್ಕೆ ಸಕಾಲ ಹೊಂದ್ಕೋತಿದೆ. ಚಾಟ್ ಮಸಾಲದು ಟೇಸ್ಟೇ ಸಿಗಲ್ಲ ಇದ್ರ ಜೊತೆ ತಿಂದರೆ ನೀವು, ಅಷ್ಟು ಮಜವಾಗಿದೆ. ನಿಂಬೆಹಣ್ಣು ಹಿಂಡ್ಕೊಂಡು ಚಟ್ನಿ ಹಚ್ಕೊಂಡು ಏರಿಸ್ತಿದ್ರೆ ಕಬಾಬ್ನ ಕಿಕ್ಕೋ ಕಿಕ್ಕೋ.
ಅದು ಬಿಟ್ಟರೆ ಮೇನ್ ಆಗಿ ಇಲ್ಲಿ ಕುಷ್ಕ ಸಿಗುತ್ತೆ. ಕುಷ್ಕ ಅಂದರೆ ಬಿರಿಯಾನಿ ಸಿಗುತ್ತೆ. ನಾವು ಕುಷ್ಕ ತಗೊಂಡಿದ್ದೀವಿ. ನಿಮಗಿದು ಬರೀ ಮೂವತ್ತು ರೂಪಾಯಿ ಅಷ್ಟೇ ಈ ಕುಷ್ಕ. ಹಾಫ್ ಕುಷ್ಕ ಮೂವತ್ತು ರೂಪಾಯಿ ಕೊಡ್ತಾರಂತೆ. ಇದ್ರ ಜೊತೆ ಎರಡು ಪೀಸ್ ತೊಗೊಂಡ್ರೆ ಕಬಾಬಾರ ತಗೊಳ್ಳಿ, ಇಲ್ಲ ಚಿಕನ್ ಪೀಸ್, ಚಿಕನ್ ಫ್ರೈ ಅಂದರೆ ಚಿಕನ್ ಬಿರಿಯಾನಿ ಪೀಸು ಯಾವ್ದಾರು ತಗೊಳ್ಳಿ, ಕೊಡ್ತಾರೆ, ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಚೆನ್ನಾಗಿರುತ್ತದೆ. ಆಹಾ, ಪಳ ಪಳ ಅಂತ ಹೊಳಿತಿದೆ ರೈಸ್ ನೋಡಿ. ಒಂದ್ಸರಿ ಕಣ್ಣು ಹತ್ರ ಬನ್ನಿ, ಕಣ್ಣು ಆಡಿಸಿ. ಒಳ್ಳೆ ರೈಸೇ ಹಾಕಿದ್ರು ಗುರು. ಸಿಂಕ್ ನೋಡಿ ಎಷ್ಟು ಸಣ್ಣ ಸಣ್ಣ ರೈಸ್ ಇದು, ಜೀರಾ ಸಾಂಬಾರ್ ರೈಸ್ ಥರ. ನಾವು ಮನೇಲೂ ಇಷ್ಟೊಂದು ಸಣ್ಣ ರೈಸ್ ಯೂಸ್ ಮಾಡಲ್ಲ ಗುರು. <laughs> ಚೆನ್ನಾಗಿದೆ, ಉದುದ್ರಾಗಿ ಮಸಾಲ ಚೆನ್ನಾಗಿ ಹಿಡ್ದಿರೋ ಥರ ಇದೆ. ಫ್ಲೇವರ್ ಇದೆ, ಒಳ್ಳೆ ದಮ್ ಬಿರಿಯಾನಿ ಫ್ಲೇವರು. ಎಷ್ಟೋ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲೂ ಈ ರೇಂಜಲ್ಲಿ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಫ್ಲೇವರ್ ಮಾತ್ರ ಸಖತ್ತಾಗಿದೆ. ಒಂಥರ ತಿನ್ಬೇಕಾದ್ರೇ ನಾಲ್ಗೆ ಮೇಲ್ಗಡೆ ಎಲ್ಲ ಆ ಫ್ಲೇವರು ಸಖತ್ತಾಗಿ ಆವರಿಸ್ಕೊಂಡ್ಬಿಡುತ್ತೆ, ಅಷ್ಟು ರುಚಿ ಇದೆ. ಜೊತೆಗೆ ಇಲ್ಲಿ ಸೇರ್ವಾ ಮೊಸರು ಬಜ್ಜಿ ಎರಡೂ ಕೊಡ್ತಾರೆ. ಸೇರ್ವಾ ಸ್ವಲ್ಪ ತೆಳ್ಳಗೆ ಮಾಡ್ತಾರೆ, ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಸೇರ್ವಾ ಜೊತೆ ಹಾಕೊಂಡು ಒಂದು ರೌಂಡ್ ಎಳ್ತ್ಬಿಡೋಣ. ಆ ಸೇರ್ವಾ ಜೊತೆ ಹಾಕೊಂಡ್ರೆ ಹೆಂಗಿರುತ್ತೋ ಗೊತ್ತಿಲ್ಲ, ಸ್ವಲ್ಪ ಸ್ಪೈಸಿ, ಸ್ವಲ್ಪ ಜ್ಯೂಸಿ, ಯಥೇಚ್ಛವಾಗಿರುತ್ತೆ. ಸೇರ್ವನು ಚೆನ್ನಾಗಿದೆ, ಸ್ವಲ್ಪ ಖಾರ ಖಾರವಾಗಿ, ಸ್ವಲ್ಪ ಡ್ರೈ ಅಂತ ಅನ್ಸಲ್ಲ ರೈಸ್ ತಿನ್ಬೇಕಾದ್ರೆ. ಬರೀ ರೈಸ್ ತಿನ್ಬೇಕಾದ್ರೆ ಫ್ಲೇವರ್ ಸಿಗುತ್ತೆ, ಬಟ್ ಒಂದೇ ಒಂದು ಬೈಟಲ್ಲಿ ನಿಮಗೆ ಸ್ವಲ್ಪ ಡ್ರೈ ಅಂತ ಅನ್ಸ್ಬಿಡುತ್ತೆ. ಆಮೇಲೆ ಆಮೇಲೆ ಸ್ವಲ್ಪ ಡ್ರೈನೆಸ್ ಹೋಗ್ಬಿಡುತ್ತೆ, ಅಂದರೆ ಬಾಯಲ್ಲೆಲ್ಲ ನೀರು ತುಂಬ್ಕೊಂಡ್ಮೇಲೆ ಕ್ಲಿಯರ್ ಆಗಿಬಿಡುತ್ತೆ. ಬಟ್ ಈ ಸಾಂಬಾರ್ ಜೊತೆ ಅಂದರೆ ಸೇರ್ವ ಜೊತೆ ತಿಂತಿದ್ರೆ ಸ್ವಲ್ಪ ಇನ್ನೊಂದು ನಾಲ್ಗೆ ಚುರಿ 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 ಅನ್ನುತ್ತೆ, ರುಚಿಯಾಗಿದೆ. ಆಮೇಲೆ ಇದನ್ನ ಜಾಸ್ತಿ ಹೊತ್ತು ವೇಟ್ ಮಾಡಿಸ್ಬಾರ್ದು. ಲೆಗ್ ಪೀಸ್ ಹ್ಞೂ ಹೆಂಗೆ ಕಾಣ್ತಿದೆ ನೋಡಿ, ಒಟ್ಟಿನಲ್ಲಿ ಮೇಲ್ಗಡೆ ಎಲ್ಲ ಫುಲ್ಲು ಗರ್ಗರಿಯಾಗಿ ಕಾಣ್ತಿದೆ, ಲೇಯರು ಕ್ರಿಸ್ಪಿ ಆಗಿದೆ. ಕಟ್ ಮಾಡಿ ಹಾಕ್ತಾರೆ ಇದನ್ನ. ಅವ್ರು ಅಷ್ಟೊಂದು ಬೇಯಿಸಿದ್ರು ಕೂಡ ಒಳಗಡೆ ನೀಟಾಗಿದೆ ಮಾಂಸ, ಜಾಸ್ತಿ ಸೀದೋಗಿಲ್ಲ. ಇದನ್ನೇ ಯಾಕೆ ತಿನ್ನೋದು, ಇದನ್ನೇ ತಿನ್ಬಿಡೋಣ. ಕಬಾಬ್ಗೆ ಲೆಗ್ ಪೀಸು ಎರಡು ಸೇಮ್ ಮಸಾಲ, ಬಟ್ ಲೆಗ್ ಪೀಸಲ್ಲಿ ಏನಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಸಿಗುತ್ತೆ, ಒಂಥರ ಚೆನ್ನಾಗಿದೆ ಲೆಗ್ ಪೀಸು. ಲೆಗ್ ಪೀಸ್ ಇಷ್ಟಪಡೋರು ತಿನ್ಬೋದು, ಮಾಂಸನೂ ಸೂಪರಾಗಿ ಸಿಗುತ್ತೆ. ಚಟ್ನಿಗೆ ಹಚ್ಕೊಂಡ್ಕೊಂಡು ತಿನ್ಬೇಕಿದ್ನ. ಚಟ್ನಿ ಚಕ ಸಖತ್ ಇಷ್ಟ ಇದು. ಎಲ್ಲೇ ಹೋದ್ರೂ ಈ ಕಬಾಬ್ ಅಂಗಡಿಗಳು, ಸೊ ಇಂಥ ಕಡೆ ಚಟ್ನಿ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ, ಯೂನಿಕಾಗಿ ಮಾಡ್ತಾರೆ. ಸೊ ಚಟ್ನಿಗೋಸ್ಕರನೇ ಕಬಾಬು ಲೆಗ್ ಪೀಸು ತಿಂತಾರೆ ಕೆಲವರು.
ಫಸ್ಟು ಲಿವರ್ ಟ್ರೈ ಮಾಡಲಾ, ಚಿಕನ್ ಫ್ರೈ ಟ್ರೈ ಮಾಡಲಾ? ಲಿವರೇ ಟ್ರೈ ಮಾಡ್ಬಿಡ್ತೀನಿ. ಲಿವರು, ಚಿಕನ್ ಲಿವರು ದಪ್ಪ ದಪ್ಪ ಪೀಸು ಹಂಗಂಗೆ ಇದೆ, ತುಂಬ ಸಣ್ಣ ಸಣ್ಣ ಪೀಸ್ ಹೊಡ್ಸಿಲ್ಲ ನೋಡಿ. ಓ ಹೆಂಗೆ ತಂದ್ರು ಹಂಗಂಗೆ ಹಾಕ್ಕೊಟ್ಟಿದ್ದಾರೆ ಗುರು ಇವರು. ಇದು ಗುಂಡ್ಕಾಯಿ. ಗ್ರೇವಿ ಮಾತ್ರ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ, ಸಿಕ್ಕಾಪಟ್ಟೆ ಮಸಾಲೆ ಹೋಗಿದೆ, ಹೆವಿ ಮಸಾಲೆ ಹೋಗಿದೆ. ಅವರು ಹಾಕ್ಬೇಕಾದ್ರೆ ಸ್ವಲ್ಪ ಗ್ರೇವಿ ಥರ ಅನಿಸ್ತಿತ್ತು, ಬಟ್ ಎಲ್ಲ ಡ್ರೈ ಆಗಿ ಹೋಗಿದೆ. ಪೆಪ್ಪರ್ ಮಯ, ಪೆಪ್ಪರ್ ಜಾಸ್ತಿ ಹೋಗಿದೆ. ಜೊತೆಗೆ ಬೇರೆ ಬೇರೆ ಸ್ಪೈಸಸ್ ಹಾಕಿದ್ದಾರೆ, ಖಾರದ ಪುಡಿ, ಧನಿಯಾ ಪುಡಿ, ಇದು ಸಣ್ಣ ಪುಟ್ಟದು. ಲಿವರ್ ಚೆನ್ನಾಗಿ ಬೇಯಿಸ್ಬೇಕು, ಜಾಸ್ತಿ ಸ್ಪೈಸ್ ಇರಬೇಕು, ಅವಾಗಿನೇ ತಿನ್ನೋಕ್ಕಾಗೋದು. ನನ್ನ ಕೈಲಂತೂ ತಿನ್ನೋಕ್ಕಾಗಲ್ಲ ಅಂದರೆ. ಹ್ಞೂ ಆ್ಯಕ್ಚುಲಿ ಗುಂಡ್ಕಾಯಿ ಇಷ್ಟ ಆಗುತ್ತೆ ಜಾಸ್ತಿ ಲಿವರ್ಗಿನ. ಲಿವರ್ನ ಈ ಥರ ತೆಗ್ದು ಮಸಾಲದಲ್ಲಿ ಅದೇ ತಿನ್ನಬೇಕು, ಅವಾಗ ಚೆನ್ನಾಗಿರುತ್ತೆ. ಸ್ಪೈಸಿ ಇದೆ ಒಟ್ಟಿನಲ್ಲಿ, ಆದರೆ ಪೆಪ್ಪರ್ ಜಾಸ್ತಿ ಸ್ಪೈಸಿ ಸಿಗುತ್ತೆ ನಿಮಗೆ, ಪೆಪ್ಪರ್ದು ಟೇಸ್ಟು. ಲಿವರು ಅಷ್ಟೇ, ಲಿವರ್ ಇಷ್ಟಪಡೋರು ತುಂಬ ಜನ ಇರ್ತಾರೆ, ತೀರ್ಥ ಸೇವನೆಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಚೆನ್ನಾಗಿದೆ ಖಾರ ಖಾರವಾಗಿ. ಅದಕ್ಕೆಲ್ಲ ಫ್ರೈ ಕಡೆ ಹೋಗ್ಬಿಡೋಣ. ಫ್ರೈ ನೋಡಿ, ಯಪ್ಪ ಫ್ರೈ ಎಲ್ಲ ಗುರು, ಇದು ಚಿಲ್ಲಿ ಚಿಕನು. ನಾನು ನೋಡಿ ಫ್ರೈ ಥರ ಕಾಣ್ತು ಅಂದ್ಬಿಟ್ಟು ಫ್ರೈ ಅಂತಿದ್ದೀನಿ, ಇದು ಚಿಲ್ಲಿ ಚಿಕನು. ಎಲ್ಲ ಮೇಲ್ಗಡೆ ಚಿ ಮೆಣಸಿನ್ಕಾಯಿ ಹಿಂಗೆ ಹಿಂಗೆ ಕಾಣ್ತಿದೆ ನೋಡಿ. ಪೀಸ್ ಸಖತ್ತಾಗಿ ಬೆಂದಿದೆ, ಹೆಂಗಿದೆ ನೋಡಿ ಪೀಸು, ಫುಲ್ ಇಳ್ಕೊಂಬಿಟ್ಟಿದೆ ಚಿಲ್ಲಿ ಫ್ಲೇವರು. ಒಂದೊಂದು ಟೈಮ್ ಭಯ ಆಗುತ್ತೆ ಚಿಲ್ಲಿ ಚಿಕನ್ ತಿನ್ನೋಕ್ಕೆ, ಕೆಳಗಡೆ ಮೇಲ್ಗಡೆ ಎಲ್ಲ ಕಡೆನೂ ಉರಿಯುತ್ತದೆ. ಚಿಲ್ಲಿನ ಜಾಸ್ತಿನೇ ಯೂಸ್ ಮಾಡಿದ್ದಾರೆ. ಹಾಂ, ಒಂದು ಚಿಲ್ಲಿನ ಎರಡೆರಡು ಭಾಗ ಕಟ್ ಮಾಡಿ ಹಾಕಿರ್ತಾರೆ. ಒಳಗಡೆ ಇರೋ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಫುಲ್ ಉದ್ರೋಗಿರುತ್ತೆ, ಆ ಫ್ಲೇವರು ಜಾಸ್ತಿನೇ ಸಿಗುತ್ತೆ. ಕ್ಯಾಪ್ಸಿಕಮ್ ಯೂಸ್ ಮಾಡಿರ್ತಾರೆ, ಆಮೇಲೆ ಸ್ವಲ್ಪ ಪೆಪ್ಪರು ಹಾಕಿದ್ದಾರೆ, ಬಟ್ ಅದಕ್ಕಿಂತ ಜಾಸ್ತಿ ಚಿಲ್ಲಿ ಫ್ಲೇವರ್ ಜಾಸ್ತಿ ಸಿಗುತ್ತೆ. ಚಿಕನ್ ಚೆನ್ನಾಗಿದೆ, ಚಿಕನ್ನು ಕ್ವಾಲಿಟಿ ಚೆನ್ನಾಗಿದೆ. ನಾನು ಸ್ವಲ್ಪ ಕಂಡ ಪೀಸ್ ಕಮ್ಮಿ ಹಾಕ್ಸಿದ್ದೀನಿ, ಲೆಗ್ ಪೀಸು ಮೂಳೆ ಮೂಳೆ ಪೀಸ್ಗಳು ಹಾಕ್ಸ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಇಂಥ ಕಡೆ ಎಲ್ಲ. ಚೆನ್ನಾಗಿ ಬಂದಿದೆ. ಆಮೇಲೆ ಫ್ಲೇವರ್ ಜಾಸ್ತಿನೇ ಇದೆ ನಿಮಗೆ. ಈವನ್ ಬಿರಿಯಾನಿಗೆ ಸ್ವಲ್ಪ ಸ್ವಲ್ಪ ಗೊಜ್ಜು ಎತ್ಕೊಂಡು ಎತ್ಕೊಂಡು ಹಿಂಗೆ ಹಾಕ್ಕೊಂಡು ತಿನ್ಬೋದು, ಇನ್ನೂ ಎಕ್ಸ್ಟ್ರಾ ಫ್ಲೇವರ್ ಸಿಗುತ್ತೆ ನಿಮಗೆ. ಇದು ಬಂದು ಮರಿಯಪ್ಪನ ಪಾಳ್ಯ ಸಿಗ್ನಲ್, ಯೂನಿವರ್ಸಿಟಿಗೆ ಹೋಗ್ತೀರಲ್ಲ ಆ ಸಿಗ್ನಲ್ ಇದೆಯಲ್ಲ ಅಲ್ಲಿ ಬನ್ನಿ, ಚೆನ್ನಾಗಿದೆ, ಒಳ್ಳೆ ಹೈಜೀನ್ ಇದೆ. ಹೋಟೆಲ್ ನೋಡೋದಕ್ಕೆ ಹೊರಗಡೆಯಿಂದ ಚಿಕ್ಕದಾಗಿ ಕಾಣುತ್ತೆ, ಕುತ್ಕೊಳ್ಳೋಕೆ ಸಪ್ರೇಟಾಗಿ ಜಾಗ ಇದೆ. ಒಳಗಡೆ ಇಲ್ಲೇ ಅಡುಗೆ ಮಾಡ್ಕೊಳ್ಳೋದು ಇವರು. ಟೇಸ್ಟ್ ಕೂಡ ಕೊಟ್ಕೊಂಡು ಬರ್ತಿದ್ದಾರೆ, ರೇಟು ಕೂಡ ಬೆಲೆ ಕೂಡ ರೀಸನಬಲ್ ಇದೆ. ನೂರು ರೂಪಾಯಿ ಬಿರಿಯಾನಿ. ಇವೆಲ್ಲ ಎಪ್ಪತ್ತೊಂಬತ್ತು ರೂಪಾಯಿ ಇರುತ್ತೆ. ಒಂದು ಲೆಗ್ ಪೀಸ್ ಅರವತ್ತು ಐವತ್ತು ಇರು ಅರವತ್ತು ಇರಬೇಕೇನೋ. ಕಬಾಬ್ ಅರವತ್ತು ರೂಪಾಯಿ, ಮೇ ಬಿ ಲೆಗ್ ಪೀಸ್ ಅರವತ್ತು ಇರುತ್ತೆ.
ಪ್ರೈಸ್ ಕೇಳದೆ ತಗೊಬಿಟ್ಟಿದ್ದೀವಿ, ಈಗ ಹೋಗಿ ಕೇಳಬೇಕು. ಸೊ ಬನ್ನಿ, ನೀವು ಕೂಡ ಟ್ರೈ ಮಾಡಿ. ಸುತ್ತಮುತ್ತ ಇದೆ. ಆ, ಒಳ್ಳೆ ಸ್ಪೈಸಿ ಫುಡ್ಡು, ಒಳ್ಳೆ ಒಳ್ಳೆ ಫುಡ್ಡು, ಹೆಲ್ತಿ ಫುಡ್ಡು, ಚೆನ್ನಾಗಿದೆ. ಬಿರಿಯಾನಿ ಮಾತ್ರ, ರೈಸ್ ಮಾತ್ರ ಸಖತ್ತಾಗಿದೆ, ಸಿಂಪಲ್ಲಾಗಿ ಫ್ಲೇವರ್ಫುಲ್ ಆಗಿದೆ. ನೆಕ್ಸ್ಟ್ ವೀಡಿಯೋದಿಂದ ಸಿಗ್ತೀನಿ. ಅಲ್ಲಿವರೆಗೂ ಇಂಥ ವೀಡಿಯೋನ ಜಾಸ್ತಿ ಜಾಸ್ತಿ ಶೇರ್ ಮಾಡಿ. ಬರ್ರಿ, ಆ ಕಡೆ ಈ ಕಡೆ ಬಂದರೆ ಬಂದು ಟ್ರೈ ಮಾಡಿ. ಬಾಯ್.